ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಹನ್ನೊಂದು ಜನ ಸಾವನ್ನಪ್ಪಿದ್ರಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಚರ್ಚೆಗಳು ನಡೀತಾ ಇದೆ. ಹನ್ನೊಂದು ಜನರ ಸಾವಾಗಿದೆಯಲ್ಲ, ಅದು ಕೂಡ ಉಸಿರುಗಟ್ಟುವ ಅನುಭವ ಆಗಿದೆಯಲ್ಲ, ಅಂಥದ್ದೇ ಕರಾಳ ಅನುಭವ ನನಗೂ ಆಗಿದೆ ಅಂತ ಹೇಳಿ ರ್ಯಾಪರ್ ಚಂದನ್ ಶೆಟ್ಟಿ ಬಿಚ್ಚಿಟ್ಟಿದ್ದಾರೆ. ನನಗೂ ಕೂಡ ಅಂಥದ್ದೇ ಅನುಭವ ಆಗಿದೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕರಾಳ ಅನುಭವ ಆಗಿದೆ ಅಂತ ಹೇಳಿದ್ದಾರೆ. ನನಗೂ ಉಸಿರುಗಟ್ಟಿತ್ತು, ನಾನು ಕೂಡ ಅಂಥದ್ದೇ ಕರಾಳ ಅನುಭವವನ್ನು ಪಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಖುಷಿ ಖುಷಿಯಿಂದಲೇ ಸ್ಟೇಡಿಯಂನ ಗೇಟ್ ನಂಬರ್ ಮೂರರ ಬಳಿ ಹೋಗಿದ್ದೆ ನಾನು. ಆದರೆ ಗೇಟ್ ಬಳಿ ಹೋಗಲು ಕೂಡ ಆಗಲಿಲ್ಲ. ಬಳಿಕ ಹತ್ತನೇ ನಂಬರ್ನ ಗೇಟ್ ಬಳಿ ಬಂದೆ, ಅಲ್ಲಿ ನನಗೆ ಒಮ್ಮೆ ಉಸಿರಾಡೋಕ್ಕೂ ಕೂಡ ಕಷ್ಟ ಆಯಿತು ಅಂತ ಹೇಳಿದ್ದಾರೆ. ಮೃತ ಹನ್ನೊಂದು ಜನರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅವರು ಕೇಳಿಕೊಂಡಿದ್ದಾರೆ. ಘಟನೆಗೆ ಯಾರು ಹೊಣೆ ಅಂತ ಹೇಳೋದು ಕಷ್ಟ. ಎರಡು ದಿನ ಬಿಟ್ಟು ಈವೆಂಟ್ ಮಾಡಬಹುದಾಗಿತ್ತು. ಕಾಲ್ತುಳಿತದಲ್ಲಿ ಚಂದನ್ ಶೆಟ್ಟಿ ವಿಚಾರದಲ್ಲಿ ಅವರಿಗಾಗಿರುವಂಥ ಅನುಭವವನ್ನು ಕೂಡ ಬಿಚ್ಚಿಟ್ಟಿದ್ದಾರೆ. ಚಂದನ್ ಶೆಟ್ಟಿ ಕೂಡ ಈ ಅನುಭವವನ್ನು ಅಥವಾ ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳಬೇಕು, ಸಂಭ್ರಮನ ಕಣ್ತುಂಬಿಕೊಳ್ಳಬೇಕು ಅಂತ ಹೋದಂತೆ ಕಾಣಿಸ್ತಾ ಇದೆ. ಹೋದಂಥ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಮಾಧ್ಯಮದ ಅನೇಕ ಛಾಯಾಗ್ರಾಹಕರಿಗೆ, ಅಂದರೆ ಕ್ಯಾಮ್ರಾಮನ್ಗಳಿಗೆ, ವಿಡಿಯೋ ಜರ್ನಲಿಸ್ಟ್ಗಳಿಗೆ, ವರದಿಗಾರರಿಗೆ ಕೆಲವಷ್ಟು ಕಡೆ ಕ್ಯಾಮ್ರಾ ಡ್ಯಾಮೇಜ್ ಆಗಿದೆ. ಹೀಗೆ ಅನೇಕ ಕಹಿ ಅನುಭವಗಳನ್ನು ಈ ಆರ್ ಸಿ ಬಿ ಗೆಲುವಿನ ದಿನ ನಮಗೆ ತಂದಿಟ್ಟಿದೆ. ಆರ್ ಸಿ ಬಿ ಗೆಲುವು ಒಂದು ಇತಿಹಾಸದಲ್ಲಿ ದಾಖಲಾದಂಥ ದಿನ. ಇತಿಹಾಸವನ್ನು ಯಾವಾಗಲೂ ಪುನರಾವರ್ತನೆ ಮಾಡಿದಾಗ ಈ ಕಹಿ ನೆನಪು ಖಂಡಿತವಾಗೂ ಶಾಶ್ವತವಾಗಿ ಉಳಿಯುತ್ತೆ. ಏನು ಹೇಳಿದ್ದಾರೆ ಚಂದನ್ ಶೆಟ್ಟಿ ನೋಡೋಣ.
ಖುಷಿಯಾಗಿದೆ ಆ್ಯಕ್ಚುಲಿ. ಇಂಥ ಒಂದು ದಿನ ಹದಿನೆಂಟು ವರ್ಷಗಳಿಂದ ಕಾದಂಥ ಒಂದು ದಿನ ಬಂದಿದೆ ಅಂತ. ಲಿಟ್ರಲಿ ನಾನು ಕೂಡ ಇವತ್ತು ಆ ಕ್ರೌಡ್ ಮಧ್ಯದಲ್ಲಿ ಹೋಗಿ ಬಂದೆ. ಗೇಟ್ ನಂಬರ್ ತ್ರೀಗೆ ನನಗೆ ಹೋಗಲಿಕ್ಕೆ ಪಾಸಸ್ ಸಿಕ್ಕಿತ್ತು. ಸೊ ಆ ಗೇಟ್ ತ್ರೀ ಎಲ್ಲ ಅದರ ಹತ್ರನೂ ನಮಗೆ ಹೋಗೋಕ್ಕಾಗಲಿಲ್ಲ. ಅಲ್ಲಿಂದ ಹೇಗೋ ಮಾಡಿ ಗೇಟ್ ನಂಬರ್ ಟೆನ್ ಹತ್ರ ಬಂದೆ. ಗೇಟ್ ನಂಬರ್ ಟೆನ್ ಹತ್ರ ಬಂದಾಗ ಅಲ್ಲಿ ಇನ್ನೂ ತುಂಬ ಕ್ರೌಡ್ ಇತ್ತು. ಒಂದು ಮೂಮೆಂಟಿಗೆ ನನಗೆ ಉಸಿರಾಡೋಕ್ಕೆ ತುಂಬ ಕಷ್ಟ ಆಯಿತು. I literally felt ಅದೆಷ್ಟು ಕಷ್ಟ ಆಗಿರ್ಬೋದು ಆ ಹನ್ನೊಂದು ಜೀವಗಳು ಆ ಒಂದು ಸ್ಟ್ಯಾಂಪೇಡಲ್ಲಿ ಪ್ರಾಣ ಕಳ್ಕೊಂಡಿರುವಂತಹ ಯಾರು ಇದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. ನಿಜವಾಗ್ಲೂ ತುಂಬ ಬೇಜಾರಾಗ್ತದೆ. I don't know.
ಇದು ರ್ಯಾಪರ್ ಚಂದನ್ ಶೆಟ್ಟಿ ಹೇಳುವಂಥ ಮಾತು. ಚಂದನ್ ಶೆಟ್ಟಿ ಹೇಳ್ತಾ ಇದ್ದಾರೆ, ನನಗೂ ಕೂಡ ಮೂರನೇ ಗೇಟಿನಿಂದ ಪ್ರವೇಶ ಪಡೆಯುವ ಅವಕಾಶ ಇತ್ತು, ಪಾಸ್ ಸಮೇತ ನಾನು ಕೂಡ ಅಲ್ಲಿ ಎಂಟ್ರಿ ಕೊಟ್ಟಿದ್ದೆ. ಬಟ್ ಮೂರನೇ ಗೇಟ್ ಹೋಗಲಿ, ಅದರ ಹತ್ತಿರಕ್ಕೂ ಸುಳಿಯಲಿಕ್ಕೆ ನನಗೆ ಅವಕಾಶ ಸಿಗಲಿಲ್ಲ. ಜನಜಂಗುಳಿ ಜಾಸ್ತಿ ಆಗ್ತಾ ಹೋಯಿತು, ಜನರ ಸಂಖ್ಯೆ ಪ್ರವಾಹದ ರೀತಿಯಲ್ಲಿ ಹರಿತಾ ಬಂತು, ತಳ್ಳಾಟ ನೂಕಾಟ ಶುರುವಾಯಿತು, ಉಸಿರುಗಟ್ಟಲಿಕ್ಕೆ ಶುರುವಾಯಿತು. ನಾನು ಅಲ್ಲಿಂದ ವಾಪಸ್ ಬಂದೆ. ನೀವು ಕೂಡ ಅಂದರೆ ಈ ಪ್ರಾಣ ಕಳೆದುಕೊಂಡವರು ಕೂಡ ಅಂಥ ನಿರ್ಧಾರ ತೆಗೆದುಕೊಂಡಿದ್ದರೆ, ಅಥವಾ ಅನೇಕ ಜನ ಸ ಈ ದುಸ್ಸಾಹಸ ಮಾಡಲಿಕ್ಕೆ ಆಗೋದಿಲ್ಲಪ್ಪ ಅಂತ ಜನ ತಾವಾಗಿಯೇ ವಾಪಸ್ ಬಂದಿದ್ದರೆ ಇಂಥದ್ದೊಂದು ಅವ ಅನಾಹುತ ನಡೀತಾ ಇರಲಿಲ್ಲ ಅಂತ ಅನಿಸುತ್ತೆ.